ಫೇಸ್ಬುಕ್ ಗೆಳತಿ ತಂದಿರತಕ್ಕಂತ ಆಪತ್ತಿದು. ವರ್ತೂರು ಪ್ರಕಾಶ್ಗೆ ಅರೆಸ್ಟ್ ಭೀತಿ ಕಾಡ್ತಾ ಇದೆ. ಇವತ್ತು ವಿಚಾರಣೆಗೆ ಅವರೇನಾದ್ರೂ ಬರದೇ ಇದ್ರೆ ಪೊಲೀಸರು ಅವರನ್ನು ವಶಕ್ಕೆ ತೆಗೆದುಕೊಳ್ತಾರೆ ಅಂತ ಹೇಳಲಾಗ್ತಾ ಇದೆ. ಫೇಸ್ಬುಕ್ ನಲ್ಲೇ ವರ್ತೂರಿಗೆ ಈಕೆ ಪರಿಚಯವಾಗಿತ್ತು ಶ್ವೇತಾ ಗೌಡ. ಮೊಬೈಲ್ ಮೆಸೇಜ್ಗಳಲ್ಲಿ ವರ್ತೂರು ಲಿಂಕ್ ಇರೋದು ಪತ್ತೆಯಾಗಿದೆ. ವರ್ತೂರು ಪ್ರಕಾಶ್ ಅವರ ಹೆಸರನ್ನ ಈಕೆ, ಈ ಶ್ವೇತಾ ಗೌಡ ಗುಲಾಬ್ ಜಾಮೂನ್ ಅಂತ ಸೇವ್ ಮಾಡ್ಕೊಂಡಿದ್ಲು. ರಸಗುಲ್ಲಾ, ಗುಲಾಬ್ ಜಾಮೂನ್ ಅಂತ ದೊಡ್ಡ ದೊಡ್ಡವರ ಹೆಸರುಗಳನ್ನ ಈಕೆ ಸೇವ್ ಮಾಡ್ಕೊಂಡಿರ್ತಕ್ಕಂಥದ್ದು. ಡೈರೆಕ್ಟ್ ಹೆಸರನ್ನ ಹಾಕಿರ್ಲಿಲ್ಲ, ಬದಲಾಗಿ ಎಲ್ಲ ಸ್ವೀಟ್ಸ್, ಎಲ್ಲ ಸಿಹಿ ತಿನಿಸುಗಳ ಹೆಸರನ್ನ ಈಕೆ ಅವರ ಹೆಸರು ಹೆಸರನ್ನ ಬದಲು ಈ ಈ ಹೆಸರುಗಳನ್ನ ಹಾಕಿ ಸೇವ್ ಮಾಡಿದ್ಲು. ದೊಡ್ಡವರ ಹೆಸರಿನಲ್ಲಿ ಶ್ವೇತಾ ಗೌಡ ಮಹಾವಂಚನೆಯನ್ನ ಮಾಡ್ತಾ ಇದ್ಲು. ವರ್ತೂರು ಹೆಸರನ್ನ ಹೇಳ್ಕಂಡೆ ಎರಡು ಕೋಟಿಗೂ ಹೆಚ್ಚು ಚಿನ್ನಾಭರಣವನ್ನ ಖರೀದಿ ಮಾಡಿದ್ದಾಳೆ. ನವರತ್ನ ಜ್ಯುವೆಲರಿ ಶಾಪ್ನಿಂದ ಹೋಲ್ಸೇಲ್ ದರಕ್ಕೆ ಖರೀದಿ ಮಾಡಲಾಗಿರುವಂಥದ್ದು. ವರ್ತೂರು ಪ್ರಕಾಶ್ ಅವರ ಮನೆ ಅಡ್ರೆಸ್ ಅನ್ನು ಕೊಟ್ಟಿದ್ದಾಳೆ ಈಕೆ. ಅನಂತರ ಹಣ ಕೊಡದೆ ಶ್ವೇತಾ ಗೌಡ ಎಸ್ಕೇಪ್ ಆಗಿದ್ಲು. ಕಮರ್ಷಿಯಲ್ ಸ್ಟ್ರೀಟ್ ಪೊಲೀಸರು ಈಕೆ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ರು. ಆ ಜ್ಯುವೆಲರಿ ಶಾಪ್ ಮಾಲೀಕರು ಈಕೆ ವಿರುದ್ಧ ದೂರನ್ನ ಕೊಟ್ಟಿದ್ರು. ಇವತ್ತು ವಿಚಾರಣೆಗೆ ಬರುವಂತೆ B N S thirty five ಅಡಿಯಲ್ಲಿ ವರ್ತೂರು ಪ್ರಕಾಶ್ ಅವರಿಗೆ ನೋಟಿಸ್ ಅನ್ನ ನೀಡಲಾಗಿತ್ತು. ವರ್ತೂರು ಪ್ರಕಾಶ್ಗೆ ಮೂರನೇ ಬಾರಿ ಪೊಲೀಸರು ನೋಟಿಸ್ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂರನೇ ಬಾರಿ ನೋಟಿಸ್ ಕೊಟ್ಟರು ಸಹ ವರ್ತೂರು ಪ್ರಕಾಶ್ ಅವರೇನಾದ್ರೂ ವಿಚಾರಣೆಗೆ ಬಂದಿಲ್ಲ ಅಂದ್ರೆ ಅವರನ್ನ ಅರೆಸ್ಟ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಪುಲಿಕೇಶಿ ನಗರ ಎಸಿಪಿ ಗೀತಾ ಅವರ ಮುಂದೆ ಇವತ್ತು ಹಾಜರಾಗಬೇಕಾಗಿದೆ. ಇವತ್ತೇನಾದ್ರೂ ವಿಚಾರಣೆಗೆ ಬರ್ದೇ ಇದ್ರೆ ಮಾಜಿ ಮಂತ್ರಿ ವರ್ತೂರು ಪ್ರಕಾಶ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅಂತ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಸೊ ಈ ಫೇಸ್ಬುಕ್ ಗೆಳತಿ ಈ ಫೇಸ್ಬುಕ್ ಗೆಳತಿ ತಂದಿರ್ತಕ್ಕಂಥ ಆಪತ್ತಿದೆಯಲ್ಲ, ಅದು ವರ್ತೂರು ಪ್ರಕಾಶ್ ಅವರಿಗೆ ಮುಳುವಾಗುವಂತ ಎಲ್ಲ ಸಾಧ್ಯತೆ ಇದೆ. ಈ ಶ್ವೇತಾ ಗೌಡ ಹೆಸರು ಈಗ ಎಲ್ಲೆಲ್ಲೂ ಸಹ ಹರಿದಾಡ್ತಾ ಇರ್ತಕ್ಕಂಥದ್ದು. ಆಕೆಯ ಮೊಬೈಲ್ ಅನ್ನ ಪೊಲೀಸರು ಚೆಕ್ ಮಾಡಿದಂಥ ಟೈಮ್ನಲ್ಲಿ ಆಕೆಯ ಮೊಬೈಲ್ನಲ್ಲಿ ವರ್ತೂರು ಪ್ರಕಾಶ್ ಅವರ ಲಿಂಕ್ ಇರೋದು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ತುಂಬಾ ಸಲ ಇವರಿಬ್ಬರು ಸಹ ಕಾಂಟ್ಯಾಕ್ಟ್ ನಲ್ಲಿ ಇರುವಂಥದ್ದು, ಇಬ್ಬರ ನಡುವೆ ಕಾನ್ವರ್ಸೇಷನ್ ಆಗಿರ್ತಕ್ಕಂಥದ್ದು, ಕರೆಗಳ ವಿನಿಮಯ ಆಗಿರ್ತಕ್ಕಂಥದ್ದನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಸೊ ಹೀಗಾಗಿ ವರ್ತೂರು ಪ್ರಕಾಶ್ ಅವರಿಗೆ ಪೊಲೀಸರು ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಮೂರನೇ ನೋಟಿಸ್ ಇದು. ಮೂರನೇ ನೋಟಿಸ್ಗೂ ಸಹ ವರ್ತೂರು ಪ್ರಕಾಶ್ ಅವರು ಬರ್ದೇ ಹೋದ್ರೆ ಆಬ್ವಿಯಸ್ಲಿ ಪೊಲೀಸರು ಅರೆಸ್ಟ್ ಮಾಡ್ತಾರೆ ಅನ್ನುವ ವಿಚಾರ ಈಗ ಇರ್ತಕ್ಕಂಥದ್ದು. ಈ ಶ್ವೇತಾ ಗೌಡ ಎಷ್ಟು ಖತರ್ನಾಕ್ ಅಂದ್ರೆ, ತನಗೆ ವರ್ತೂರು ಪ್ರಕಾಶ್ ಅವರು ಗೊತ್ತು ಅಂತ ಹೇಳಿ ಈ ಒಂದು ಚಿನ್ನದ ಅಂಗಡಿಗೆ ಹೋಗಿ ಹೋಲ್ಸೇಲ್ ದರದಲ್ಲಿ ಕೆಜಿ ಗಟ್ಟಲೆ ಚಿನ್ನವನ್ನ, ನವರತ್ನ ಜ್ಯುವೆಲರಿ ಶಾಪ್ ಇವ್ರ ಹತ್ರ ಹೋಗಿ ಕೆಜಿ ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡಿ, ಅದಾದ ಮೇಲೆ ಕೆಜಿ ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡಿ ದುಡ್ಡು ಕೊಡ್ತೀನಿ ಅಂತ ಹೇಳಿ ವರ್ತೂರು ಪ್ರಕಾಶ್ ಅವರ ಮನೆ ಅಡ್ರೆಸ್ ಅನ್ನ ಕೊಟ್ಟು ಈಕೆ ಎಸ್ಕೇಪ್ ಆಗಿದ್ದಂಥದ್ದು. ನೋಡಿ, ಈಗ ಒಂದು ಮಧ್ಯದಲ್ಲಿ ಒಂದು ಉಂಗುರದ ರೀತಿಯಲ್ಲಿ ಒಂದು ಫೋಟೋ ತೋರಿಸ್ತಾ ಇದ್ದೀವಿ. ಅದೇನು ಅಂತ ಮುಂದಿನ ಹಂತಗಳಲ್ಲಿ ನಾವು ಹೇಳ್ತಾ ಹೋಗ್ತೀವಿ, ಏನಕ್ಕೆ ಇದನ್ನ ತೋರಿಸ್ತಾ ಇದ್ದೀವಿ ನಾವು ಅನ್ನುವಂಥದ್ದು. ನೋಡಿ, ಈಗ ಗುಡ್ ಮಾರ್ನಿಂಗ್ ಚಿನ್ನು ಅಂತ ಒಂದು ಮೆಸೇಜ್ ಇದೆ. ಇದು ಯಾರು ಯಾರ ಕಡೆಯಿಂದ ಹೋಗಿದೆ ಮತ್ತು ಈ ಚಿನ್ನದ ಉಂಗುರ ಏನಿದೆಯಲ್ಲ ಇದರ ಅಸಲಿಯತ್ತನ್ನ ನಾವೀಗ ಬಿಚ್ಚಿಡ್ತೀವಿ.
ಓಕೆ, ಸೊ ವರ್ತೂರು ಪ್ರಕಾಶ್ ಅವರಿಗೆ ಈಗ ಸಂಕಷ್ಟ. ಈ ಶ್ವೇತಾ ಗೌಡ ಮಾಡಿರ್ತಕ್ಕಂಥ ವಂಚನೆಯಿಂದ ವರ್ತೂರು ಪ್ರಕಾಶ್ ಅವರು ತಗಲಾಕೊಳ್ಳುವಂತ ಒಂದು ಆತಂಕದಲ್ಲಿದ್ದಾರೆ. ಅವರು ವಿಚಾರಣೆಗೆ ಹಾಜರಾಗಬೇಕಾಗಿದೆ. ಶ್ವೇತಾ ಗೌಡಗೂ ವರ್ತೂರು ಪ್ರಕಾಶ್ ಅವ್ರಿಗೂ ಹಾಗಾದ್ರೆ ಸಂಬಂಧವೇ ಇಲ್ಲವೇ, ಲಿಂಕೇ ಇಲ್ಲವೇ, ಪರಿಚಯವೇ ಇಲ್ಲವೇ? ಇಲ್ಲದೇ ಇದ್ರೆ ಯಾಕೆ ಈ ರೀತಿಯಾಗಿ ಈ ಶ್ವೇತಾ ಗೌಡ ವರ್ತೂರು ಪ್ರಕಾಶ್ ಅವರ ಹೆಸರನ್ನ ಬಳಸಿಕೊಂಡು ಆ ಚಿನ್ನದ ಅಂಗಡಿಯವರ ಹತ್ರ ಸಹ ವರ್ತೂರು ಪ್ರಕಾಶ್ ಅವರ ಮನೆ ಅಡ್ರೆಸ್ ಅನ್ನೆಲ್ಲ ಕೊಟ್ಟು ಅಷ್ಟು ಸುಮ್ಮ ಸುಮ್ ಸುಮ್ಮನೆ ಏಕಾಏಕಿಯಾಗಿ ಪರಿಚಯ ಇಲ್ಲದೆ ಇರ್ತಕ್ಕಂಥ ವ್ಯಕ್ತಿಯ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಬಹಳ ಚೆನ್ನಾಗಿ ಪರಿಚಯ ಇದ್ರೆ ಮಾತ್ರ ಅವರ ಹೆಸರನ್ನ ಯೂಸ್ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಸೊ ಅದೇ ರೀತಿಯಾಗಿ ಶ್ವೇತಾ ಗೌಡ ಬಳಸ್ಕೊಂಡಿದ್ದಾರೆ ವರ್ತೂರು ಪ್ರಕಾಶ್ ಅವರ ಹೆಸರನ್ನ ಅನ್ನುವಂಥದ್ದು. ಈ ಚಿನ್ನದ ಖರೀದಿಯಲ್ಲಿ, ಅಕ್ರಮ ಚಿನ್ನದ ಖರೀದಿಯಲ್ಲಿ ವರ್ತೂರು ಪ್ರಕಾಶ್ ಅವರ ಪಾತ್ರ ಏನಾದ್ರೂ ಇದೆಯಾ ಅನ್ನುವ ಅನುಮಾನ ಸಹಜವಾಗಿ ಕಾಡ್ತಾ ಇದೆ.